Hi friends, welcome back my cooking channel. So ಇವತ್ತಿನ ವೀಡಿಯೋನಲ್ಲಿ ನಾವು ಬಿಸಿ ಬಿಸಿ ಬೇಳೆ ಬಾತನ್ನು ಯಾವ ರೀತಿ ಮಾಡೋದು ಅಂತ ನೋಡ್ತಾ ಇದ್ದೀವಿ. ಸೊ ಬನ್ನಿ, ಫಸ್ಟು ಇಂಗ್ರೀಡಿಯೆಂಟ್ಸ್ ಎಲ್ಲ ತೋರಿಸ್ತಾ ಇದ್ದೀನಿ, ಏನೆಲ್ಲ ಬೇಕು ಅಂತ. ಸೊ ಇವಾಗ ನಾನು ಮಾಡ್ತಾ ಮಾಡ್ತಾನೆ ಹೇಳ್ತಾ ಹೋಗ್ತೀನಿ ಏನೇನು ಬೇಕು ಅಂತ. ನಾನಲ್ಲಿ ಒಂದು ಗ್ಲಾಸಲ್ಲಿ ಮುಕ್ಕಾಲು ಗ್ಲಾಸಷ್ಟು ಅಕ್ಕಿಯನ್ನು ತೊಗೊಂಡಿದ್ದೀನಿ. ಸೊ ಈ ಅಕ್ಕಿ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ ಕುಕ್ಕರ್ಗೆ. ಮತ್ತು ಎರಡು ಥರ ಬೇಳೆ ತೊಗೊಂಡಿದ್ದೀನಿ. ಒಂದು ಅರ್ಧ ಕಪ್ಪು ತೊಗರಿಬೇಳೆ ಮತ್ತು ಅರ್ಧ ಕಪ್ಪು ಹೆಸರು ಬೇಳೆಯನ್ನು ತೊಗೊಂಡಿದ್ದೀನಿ. ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ನಾನು ತೊಳೆದ್ಬಿಟ್ಟು ವಾಶ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಎರಡರಿಂದನೂ ಒಂದು ಕಪ್ ಆಯಿತು. ಸೊ ಇವಾಗ ಅದಕ್ಕೆ ತರಕಾರಿಯನ್ನು ಮಿಕ್ಸ್ ಮಾಡಿಕೊಂಡೆ. ಯಾವ ತರಕಾರಿ ಬೇಕೋ ಅದೆಲ್ಲ ಹಾಕ್ಕೋಬೋದು. ಯಾವುದಾದ್ರೂ ಹಸಿ ಬಟಾಣಿ ಇಲ್ಲಾಂದರೆ ಅವರೆಕಾಳಿದ್ರೆ ಅದನ್ನು ಸಹ ಹಾಕ್ಕೋಬೋದು. ಜೊತೆಗೆ ಈರುಳ್ಳಿ, ಟೊಮೆಟೊ ಒಂದೊಂದು ಹಾಕ್ಕೊಂಡಿದ್ದೀನಿ. ಮತ್ತು ಬೇಳೆ ಸಾರು ಪುಡಿ 1 ಸ್ಪೂನು, ಮತ್ತು MTR bisibelebath powder 2 ಸ್ಪೂನಷ್ಟು ಇಲ್ಲಾಂದರೆ 2.5 ಸ್ಪೂನಷ್ಟು ಇರುತ್ತೆ. ಸೊ ಅದನ್ನು ಅಷ್ಟು ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಗಮ್ ಅನ್ನೋದಕ್ಕೆ, ಪರಿಮಳ ಬರೋದಕ್ಕೆ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅಲ್ಲಲ್ಲೇ ಅಲ್ಲಲ್ಲೇ ತಿಂತಾ ಇರುವಾಗ ಸ್ವೀಟ್ನೆಸ್ ಕೊಡಲಿಕ್ಕೆ ಅಂತ ಬೆಲ್ಲವನ್ನು ಹಾಕ್ಕೊಂಡಿದ್ದೀನಿ. 2 ಪೀಸಷ್ಟು ಬೆಲ್ಲ, ಒಂದೊಂದು ಇಂಚಷ್ಟು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಸೊ ಇಷ್ಟೆಲ್ಲ ಆದಮೇಲೆ ಸ್ವಲ್ಪ ಚೆನ್ನಾಗಿ ಬೇಯಬೇಕಲ್ಲ, ಉಪ್ಪೆಲ್ಲ ಹಾಕ್ಬಿಟ್ಟಿರ್ತೀವಿ, ಬೇಳೆ ಎಲ್ಲ ಚೆನ್ನಾಗಿ ಬೇಯಬೇಕು. ಅದಕ್ಕೆ ಸ್ವಲ್ಪ ಎಣ್ಣೆ 1 ಸ್ಪೂನಷ್ಟು. ಸೊ ಇಷ್ಟನ್ನು ಹಾಕಿ ನಾವು ನೀರನ್ನು ಆ್ಯಡ್ ಮಾಡೋಣ. ಈಗ ನೀರು ಹಾಕುವ ಲೋಟದಲ್ಲೇ ನಾನು ಅಕ್ಕಿ ಹಾಕಿರೋದು ನೋಡ್ಕೋಬೋದು. ನಾನು ಇದೇ ಲೋಟದಲ್ಲಿ ಅಕ್ಕಿ ಮುಕ್ಕಾಲು ಗ್ಲಾಸ್, ಅಂದರೆ ಇನ್ನೊಂದು ಸ್ವಲ್ಪ ತುಂಬೋದಕ್ಕೆ, ಲೋಟ ತುಂಬೋದಕ್ಕೆ ಒಂಚೂರು ಕಮ್ಮಿ ಅನ್ನೋಂಗೆ ಹಾಕ್ಕೊಂಡಿದ್ದೀನಿ. ಸೊ ನಾನು ಇದರಲ್ಲಿ ಒಂದು 4ರಿಂದ 5 ಲೋಟದಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇನ್ನೂ ಬೇಕಾಗುತ್ತೆ. ಸೊ ನಾನಿಷ್ಟು ಸಾಕು, ಅದು ಕೂಗಿದಾಗ ಸ್ವಲ್ಪ ಈಚೆ ಬಂದುಬಿಡುತ್ತೆ ನೀರು ನಮ್ಮ ಕುಕ್ಕರಲ್ಲಿ. ಅದಕ್ಕಾಗಿ ಇಷ್ಟನ್ನು ಹಾಕ್ಕೊಂಡು ನಾನು ಕೂಗಿಸ್ಕೊಳ್ತಾ ಇದ್ದೀನಿ. ಆದಷ್ಟು ಚೆನ್ನಾಗಿ ಬೆಂದು ಅದು ಅಳ್ಳಿರಬೇಕು ಅಕ್ಕಿ, ಆ ರೀತಿಯಲ್ಲಿ ಬೇಯಿಸ್ಕೊಳ್ಳೋಣ. ಆಮೇಲೆ ಕೊನೆಯಲ್ಲಿ ನಾನೊಂದು 4-5 ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ. ಇದು ಹಾಕೋದ್ರಿಂದ ರುಚಿ ಇರುತ್ತೆ. ಸೊ ನಾನು ಇದನ್ನು ಲಾಸ್ಟಲ್ಲಿ ಏನಕ್ಕೆ ಏನು ಮಾಡ್ತೀನಿ ಅಂತ ಹೇಳ್ತೀನಿ. ಸೊ ವೀಡಿಯೋ ಎಂಡಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಸೊ ಇಷ್ಟಾದಮೇಲೆ ಈಗ ಲಿಡ್ಡನ್ನು ಕ್ಲೋಸ್ ಮಾಡೋಣ. ಎಲ್ಲ ಆಗಿದೆ. ಈಗ ಸ್ಟವನ್ನು ಆನ್ ಮಾಡಿಬಿಟ್ಟು 3 ವಿಜಿಲಿಂದ 4 ವಿಜಿಲ್ ಚೆನ್ನಾಗಿ ಕೂಗಿಸ್ಕೋಬೇಕಾಗುತ್ತೆ. ಈಗ ಒಂದು ಸ್ವಲ್ಪ ಒಂದು ಅರ್ಧ ನಿಂಬೆಹಣ್ಣಷ್ಟು ಹುಣಸೆಹಣ್ಣನ್ನು ಹುನಿ ಹಾಕ್ಕೊಂಡಿದ್ದೀನಿ, ಅಂದರೆ ನೆನೆಸಿಟ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ಇಲ್ಲಿ ವಿಜಿಲ್ ಬರ್ತಾ ಇದೆ ಕುಕ್ಕರ್ಗೆ. ಸೊ ಸ್ವಲ್ಪ ತಣ್ಣಗಾದ್ಮೇಲೆ ನಾನು ಓಪನ್ ಮಾಡಿ ನೋಡ್ತಾ ಇದ್ದೀನಿ ಲಿಡ್ಡನ್ನು, ಯಾವ ರೀತಿ ಆಗಿದೆ ನೋಡೋಣ. ತುಂಬ ಬ್ಯೂಟಿಫುಲ್ಲಾಗಿ ಘಮ ಬರ್ತಾ ಇದೆ. ವೆರಿ ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು. ತುಂಬ ಸೇಮ್ ಒಂದು ರೈಸ್ ಬಾತ್ ಆಗುತ್ತಲ್ಲ ಆ ರೀತಿಯಲ್ಲಿದೆ. ಸೊ ಈಗ ನಾನಿಲ್ಲಿ ಇದು ಬೇಡಗೆ ಮೆಣಸಿನ್ಕಾಯಿನ ಎತ್ತಿಟ್ಕೊಳ್ತಾ ಇದ್ದೀನಿ. ನಾನು ಹೇಳಿದ್ನಲ್ಲ, ಎಂಡಿಂಗ್ವರೆಗೂ ವೆಯ್ಟ್ ಮಾಡಿ ಏನಕ್ಕೆ ಅದು ಅಂತ ಹೇಳ್ತೀನಿ. ಸೊ ಇಷ್ಟಾದಮೇಲೆ ಒಗ್ಗರಣೆ ಮಾಡ್ಕೊಂಬಿಡೋಣ. ಇದು ಇನ್ನಿಷ್ಟು ಇನ್ನೇನಿಲ್ಲ, ಬಿಸಿಬೇಳೆ ಬಾತ್ ಸಿಂಪಲ್ಲು. ನೋಡೋಕೆ ಮಾತ್ರ ಇಂಗ್ರೀಡಿಯೆಂಟ್ಸ್ ಎಷ್ಟೊಂದು ಇರುತ್ತೆ ಅಷ್ಟೇ.
ಇವಾಗ ನಾನು ಒಂದು ಪ್ಯಾನನ್ನು ಇಟ್ಕೊಂಡಿದ್ದೀನಿ ಒಗ್ಗರಣೆ ಮಾಡಲಿಕ್ಕೆ. ಒಂದು ಸೌಟಷ್ಟು ಎಣ್ಣೆ ಹಾಕ್ಬಿಟ್ಟು ಒಂದೊಂದು ಸ್ಪೂನಷ್ಟು ಜೀರಿಗೆ ಮತ್ತು ಸಾಸಿವೆ ಮತ್ತು ಜೀರಿಗೆ ಎರಡನ್ನು ಆ್ಯಡ್ ಮಾಡಿಕೊಂಡು ನಂತರ ಇದರಲ್ಲಿ ಉದ್ದಿನಬೇಳೆ ಇದ್ರೇ ಒಳ್ಳೆ ಫ್ಲೇವರು, ಟೇಸ್ಟು ಅಲ್ಲಲ್ಲೇ ಬಾಯಿಗೆ ಸಿಗ್ತಾ ಇರುವಾಗ ತುಂಬ ಟೇಸ್ಟ್ಫುಲ್ಲಾಗಿರುತ್ತೆ. ಸೊ ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆಯನ್ನು ಹಾಕ್ಕೊಂಡಿದ್ದೀನಿ. ಜೊತೆಗೆ ಈಗ 1-1.5 ಟೇಬಲ್ ಸ್ಪೂನಷ್ಟು ಕಡಲೆ ಬೀಜವನ್ನು ಹಾಕ್ಕೊಂಡಿದ್ದೀನಿ. ಸಾರಿ, ಕಡಲೆ ಬೀಜ ಹಾಕ್ಕೊಳ್ತಾ ಇದ್ದೀನಿ, ಕಡಲೆಬೇಳೆ ಎಲ್ಲ ಏನು ಬೇಡ. ಸೊ ಆದಷ್ಟು ಚೆನ್ನಾಗಿ ಫ್ರೈ ಆಗಲಿ ಅದು. ಈಗ ಪರಿಮಳ ಮತ್ತು ಟೇಸ್ಟ್ ಎಲ್ಲ ಬೇಕಲ್ವ, ಸೊ ಅದಕ್ಕಾಗಿ ನಾನಿಲ್ಲಿ ಎರಡು ಥರ ಬ್ಯಾಡಗಿ, ಎರಡು ಥರ ಹಸಿ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಂದು ಖಾರ ಮೆಣಸಿನ್ಕಾಯಿ, ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಎಣ್ಣೆ ಒಳಗಡೆ ಆಡಿಸಿ ತಿನ್ನೋದ್ರಿಂದ ಒಳ್ಳೆ ಟೇಸ್ಟು ಕೊಡ್ತಾ ಇರುತ್ತೆ. ಸೊ ಎಣ್ಣೇಲಿ ಚೆನ್ನಾಗಿ ಬೆಂದಾಗ ಅದು ಅನ್ನದಲ್ಲಿ ಸಿಕ್ಕುವಾಗ ನಾವು ಅದನ್ನು ಸ್ಮ್ಯಾಶ್ ಮಾಡ್ಕೊಂಡು ಅಲ್ಲೆಲ್ಲ ತಿಂತಾರೆ, ವೆರಿ ಟೇಸ್ಟಿಯಾಗಿರುತ್ತೆ. ಸೊ ನಾನಿಲ್ಲೊಂದು ಶುಂಠಿಯನ್ನು ಹಾಕ್ತೆ, 1 ಇಂಚಷ್ಟು ಶುಂಠಿನ ಸಣ್ಣಗೆ ಚಾಪ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಅದು ಸಹ ತುಂಬ ವೆರಿ ಟೇಸ್ಟಿಯಾಗಿರುತ್ತೆ. ಅಲ್ಲಲ್ಲೇ ಬಾಯಿಗೆ ಸಿಕ್ಕಿದ್ರಂತೂ ತುಂಬ ಚೆನ್ನಾಗಿರುತ್ತೆ, ಜೀರ್ಣನೂ ತುಂಬ ಚೆನ್ನಾಗಾಗುತ್ತೆ ಅನ್ನೋ ಒಂದು ಉದ್ದೇಶಕ್ಕಾಗಿ. ಸೊ ಇಷ್ಟಾದಮೇಲೆ ನಾನು ಮತ್ತೆ 1 ಕಡಿಯಷ್ಟು ಕರ್ಬೇವಿನ ಸೊಪ್ಪು, ನಾನು ಲಾಸ್ಟ್ ಟೈಮ್ ಈಗ ಹೇಳಿದ್ನಲ್ಲ, ಒಂದು ಒಳ್ಳೆ ಪರಿಮಳ ಮತ್ತು ಟೇಸ್ಟ್ಗಾಗಿ ಮತ್ತು ಕರ್ಬೇವಿನ ಸೊಪ್ಪು ಹಾಕೋದ್ರಿಂದ ಹೆಲ್ತ್ಗೂ ಒಳ್ಳೆಯದು, ಕಣ್ಣಿಗೆ ಒಳ್ಳೆಯದು. ಸೊ ಅದಕ್ಕಾಗಿ 1 ಕಡ್ಡಿಯನ್ನು ಹಾಕ್ಕೊಂಡಿದ್ದೀನಿ. ಈಗ ಒಂದು ಅರ್ಧ ಈರುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿನ ನೀವು ಬಾಕ್ಸ್ ಟೈಪಲ್ಲಿ ಕಟ್ ಮಾಡಿ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಅದು ಬಿಸಿಬೇಳೆಬಾತ್ಗೆ ಆ್ಯಕ್ಚುಲಿ ಈ ಥರ ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ಇದಾದ ನಂತರ ಕ್ಯಾಪ್ಸಿಕಮ್, ಈ ಬಿಸಿಬೇಳೆಬಾತ್ಗೆ ಕ್ಯಾಪ್ಸಿಕಮ್ ಇಲ್ದಲೆ ಫಿನಿಶೇ ಆಗಲ್ಲ ಅಡುಗೆ. ಸೊ ಕ್ಯಾಪ್ಸಿಕಮನ್ನು ಹಾಕ್ಕೊಂಡಿದ್ದೀನಿ, ದೊಡ್ಡ ಮೆಣಸಿನ್ಕಾಯಿ. ಸೊ ಇಷ್ಟಾದಮೇಲೆ ಚೆನ್ನಾಗಿ ಒಂದೊಳ್ಳೆ ಮಿಕ್ಸ್ ಕೊಡೋಣ. ಜೊತೆಗೆ ಇದಕ್ಕೇನೆಂದರೆ ಉಪ್ಪನ್ನು ಹಾಕ್ಕೋಬೇಕು. ಇಲ್ಲಿ ಉಪ್ಪು ಹಾಕೋದ್ರಿಂದ ಈರುಳ್ಳಿಗೆ ಉಪ್ಪು ಸೇರುತ್ತೆ ಮತ್ತು ಕ್ಯಾಪ್ಸಿಕಮ್ಗೆ ಸ್ವಲ್ಪ ಉಪ್ಪು ಸೇರುತ್ತೆ. ಸೊ ನಾವು ಅನ್ನಕ್ಕೆ ಮೊದಲೇ ಹಾಕ್ಬಿಟ್ಟಿದ್ವಿ. ಒಗ್ಗರಣೆಯಲ್ಲಿ ನಾವು ಸ್ವಲ್ಪ ಉಪ್ಪು ಹಾಕೋದ್ರಿಂದ ಒಗ್ಗರಣೆ ಒಂದು ಒಳ್ಳೆ ಟೇಸ್ಟಿಯಾಗಿ ರೆಡಿಯಾಗುತ್ತೆ. ಮತ್ತು ಅಲ್ಲಿ ಹಾಕಿರೋಂತಹ ವೆಜಿಟೇಬಲು ಸ್ವಲ್ಪ ಉಪ್ಪನ್ನು ತೊಗೊಳುತ್ತೆ. ಏನು ಅಂದರೆ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ಮು. ಒಂದೊಳ್ಳೆ ಮಿಕ್ಸನ್ನು ಕೊಟ್ಬಿಟ್ಟು ಜಾಸ್ತಿ ಏನು ರೋಸ್ಟ್ ಆಗೋದು ಬೇಡ, ಸ್ವಲ್ಪ ಅಲ್ಲಲ್ಲೇ ಕರಿ ಕರಿ ಅಂತ ಸಿಗೋ ಥರ ಫ್ರೈ ಮಾಡಿಕೊಂಡ್ರೆ ಸಾಕು. ಕ್ಯಾಪ್ಸಿಕಮ್ ಅಂತೂ ಮೇಯ್ನ್ಲಿ ಕರಿ ಕರಿಯಾಗಿ ಅಲ್ಲಲ್ಲೇ ಬಾಯಿಗೆ ಸಿಗ್ತಾಯಿದ್ರೆ ಅದೊಂಥರ ಒಳ್ಳೆ ಫ್ಲೇವರು ಮತ್ತು ಟೇಸ್ಟ್ ಮಾತ್ರ. ಸೊ ಇದೆಲ್ಲ ಆದಮೇಲೆ ನಾನು ಹುಣಸೆಹಣ್ಣನ್ನು ಇದು ಮಾಡಿ ಇಟ್ಕೊಂಡಿದ್ದೆ, ಕಿವುಚ್ಬಿಟ್ಟು ಲಿಕ್ವಿಡ್ ಮಾಡಿ ಇಟ್ಕೊಂಡಿದ್ನಲ್ಲ, ಸೊ ಅದನ್ನು ಆ್ಯಡ್ ಮಾಡಿದ್ದೀನಿ. ಸ್ವಲ್ಪ ಬಿಸಿನೀರನ್ನು ಕಾಯಿಸಿಟ್ಕೋಬೇಕಾಗುತ್ತೆ ನೀವು. ಸೊ ಈ ಸ್ವಲ್ಪ ಬಿಸಿನೀರು ಕಾಯಿಸಿಟ್ಕೊಂಡು ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ತೆಳ್ಳಗೆ ಬೇಕೋ ಗಟ್ಟಿಗೆ ಬೇಕೋ ನೋಡ್ಕೋಬೇಕಲ್ಲ. ಸೊ ಅದನ್ನು ಹಾಕ್ದೆ. ಈಗ ನಾನು ಹಾಕ್ತಾ ಇರೋದು ಬೇಡಿಗೆ ಮೆಣಸಿನ್ಕಾಯಿ ಲಿಕ್ವಿಡು. ಸೊ ಆವಾಗಲೇ ನಾನು ಏನಕ್ಕೆ ಅಂತ ಹೇಳಿದ್ನಲ್ಲ, ಈಗ ಅದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಿ ಅದರಲ್ಲಿರೋಂತಹ ಬರೀ ಲಿಕ್ವಿಡ್ ಅಂಶ ಮಾತ್ರ ನಾನು ತೊಗೊಂಡಿದ್ದೀನಿ. ಅದರಲ್ಲಿ ಬರೋವಂತಹ ಸಿಪ್ಪೆ ಆಗಿರ್ಬೋದು, ಬೀಜ ಆಗಿರ್ಬೋದು, ಅದನ್ನೆಲ್ಲ ತೆಗೆದ್ಬಿಟ್ಟು ನಾನು ಲಿಕ್ವಿಡನ್ನು ಮಾತ್ರ ಆ್ಯಡ್ ಮಾಡಿದೆ. ಆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದ್ರಿಂದ ಹೆವಿ ಟೇಸ್ಟು. ಸೊ ಅದಕ್ಕಾಗಿ ಆ ಥರ ಮಾಡಿ ಹಾಕಿದ್ದೀನಿ. ಸೊ ಇದೆಲ್ಲ ಆದಮೇಲೆ ಎಂಡಿಂಗಲ್ಲಿ ಒಗ್ಗರಣೆಯನ್ನು ನಾವು ಅದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಒಂದು 2 ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕು. ತುಂಬ ಚೆನ್ನಾಗಾಗುತ್ತೆ ಮಾತ್ರ ಬಿಸಿಬೇಳೆಬಾತು. ಈ ಥರ ಒಂದ್ಸಲ ಮಾಡಿ ನೋಡಿ, ಹೆವಿ ಟೇಸ್ಟಾಗಿರುತ್ತೆ. ಬಿಸಿ ಬಿಸಿಲಿ ಹಾಕ್ಕೊಂಡು ತಿಂತಾಯಿದ್ರೆ ವಾವ್ ಅಂತಲೇ ಹೇಳ್ಬೋದು. ಸೊ ಈಗ ಸರ್ವಿಂಗ್ ಪ್ಲೇಟ್ ರೆಡಿಯಾಗಿದೆ. ಸೊ ಬನ್ನಿ ಸರ್ವ್ ಮಾಡ್ತಾಯಿನಿ. ನೋಡ್ಬೋದು ಕನ್ಸಿಸ್ಟೆನ್ಸಿ ನಿಮ್ಗೆ ಇನ್ನೂ ತೆಳ ಬೇಕಾ ತೆಳ ಮಾಡ್ಕೊಳ್ಳಿ, ನಮಗಿಷ್ಟೇ ಸಾಕು. ಹೆವಿ ನೀರು ಹಾಕ್ತಾ ಹಾಕ್ತಾ ಹೋದಷ್ಟು ಇನ್ನೂ ಜಾಸ್ತಿನೇ ಆಗ್ತಾ ಹೋಗುತ್ತೆ. ಸೊ ನಾನು ಹಾಕಿರೋದು 3/4 ಗ್ಲಾಸ್ ಅಷ್ಟು ಅಕ್ಕಿ ಅಷ್ಟೇ. ಸೊ ಅದಕ್ಕಾಗಿ ಈ ಥರ ಆಗಿದೆ. ಸೊ ಹೆಸರು ಬೇಳೆ ಒಂದು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಎರಡೂ ಬೇಳೆ ಹಾಕ್ಕೊಂಡ್ರೆ ಮಾತ್ರ ತುಂಬ ಟೇಸ್ಟಿ ಆಗುತ್ತೆ. ತೊಗರಿ ಮತ್ತು ಹೆಸರು ಬೇಳೆ ಎರಡನ್ನೂ ಹಾಕ್ಕೋಬೇಕು. ಸೊ ಇವಾಗ ಬಿಸಿ ಬೇಳೆಬಾತು ಬಿಸಿ ಬಿಸಿಯಾಗಿ ರೆಡಿಯಾಗಿದೆ. ಜೊತೆಗೆ ನುಂಚೋದಕ್ಕೆ ಒಂದು ಬೇಳೆ ಮೆಣಸಿನ್ಕಾಯಿನೂ ಸಹ ಒಗ್ಗರಣೆ ಮಾಡಿ ಇಟ್ಟಿದ್ದೀನಿ. ಜೊತೆಗೆ ಸ್ನ್ಯಾಕ್ಸನ್ನು ಸಹ ನಾವು ರೆಡಿ ಮಾಡಿದ್ದೀವಿ. ಸೊ ನೋಡಿದ್ರಲ್ಲ ಇವತ್ತಿನ ವೀಡಿಯೋನಲ್ಲಿ ಯಾವ ಥರ ಈ ಚಳಿ ಟೈಮಲ್ಲಂತೂ ಬಿಸಿ ಬಿಸಿಯಾದ ಮಾರ್ನಿಂಗ್ ಟೈಮಲ್ಲಿ ಬಿಸಿ ಬಿಸಿ ಬೇಳೆಬಾತ್ ಯಾವ ರೀತಿ ರೆಡಿ ಆಯಿತು ಅಂತ. ಸೊ ಸಿಂಪಲ್ ಆ್ಯಂಡ್ ಫಾಸ್ಟಾಗಿ ಮಾಡುವಂತಹ ರೆಸಿಪಿ ಇದು. ಸೊ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ನನಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬಾಯ್.